ಗ್ರಂಥಾಲಯ ಮೇಲ್ವಿಚಾರಕ ಹುದ್ದೆಗೆ ಸ್ಥಳೀಯ ಅಭ್ಯರ್ಥಿಗಳನ್ನು ನೇಮಕ ಮಾಡದೆ ಬೇರೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಜೈ ಭೀಮ್ ಯುವಕರ ಸಂಘದ ಅಧ್ಯಕ್ಷ ಎ.ರಮೇಶ್ ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ನಗರ ಎಸ್ ಹೊನ್ನಯ್ಯ ಬಡಾವಣೆಯಲ್ಲಿ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಕೊಳಚೆ ಪ್ರದೇಶ ಗ್ರಂಥಾಲಯವನ್ನು ತೆರೆದಿದೆ. ಈ ಹಿಂದೆ ಇದೇ ಗ್ರಂಥಾಲಯದಲ್ಲಿ ಹೊನ್ನಯ್ಯ ಬಡಾವಣೆಯ ನಿವಾಸಿಯೊಬ್ಬರು ನಿರ್ವಹಿಸುತ್ತಿದ್ದು, ಆದರೆ ಅನ್ಯ ಚಟುವಟಿಕೆಗಳಿಂದ ಗ್ರಂಥಾಲಯದಿಂದ ಅವರನ್ನು ತೆಗೆದುಹಾಕಲಾಗಿದೆ. ನಿಯಮದ ಪ್ರಕಾರ ಸ್ಥಳೀಯರಾದ ಎಸ್ ಹೊನ್ನಯ್ಯ ಬಡಾವಣೆಯ ನಿವಾಸಿಗಳಿಗೆ ಹುದ್ದೆಯನ್ನು ನೀಡಬೇಕಿದೆ. ಬಡಾವಣೆಯ ಹಲವಾರು ಮಂದಿ ಗ್ರಂಥಾಲಯ ಮೇಲ್ವಿಚಾರಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಸ್ಥಳೀಯರನ್ನು ಪರಿಗಣಿಸದೆ ಮುತ್ತೆಗೆರೆ ಗ್ರಾಮಕ್ಕೆ ಮದುವೆಯಾಗಿರುವ ಗಾಂಧಿನಗರದ ನಿವಾಸಿ ಮಮತಾ ಅವರಿಗೆ ಹುದ್ದೆಯನ್ನು ನೀಡಲಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಸೂಕ್ತ ಕ್ರಮ ಕೈಗೊಂಡು ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಆಗ್ರಹಪಡಿಸಿದರು.
ಈ ಹಿಂದೆ ಸುಮಾರು ವರ್ಷಗಳ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ಒಂದು ಗ್ರಂಥಾಲಯ ನಮ್ಮ ವನ್ಯ ಬಡಾವಣೆಗೆ ಮಂಜೂರಾಗಿತ್ತು. ಅಲ್ಲಿ ಸ್ಥಳೀಯವಾಗಿ ನಮ್ಮವರೇ ಒಬ್ಬರು ಕೆಲಸ ಮಾಡ್ತಿದ್ರು. ಕಾರಣಾಂತರದಿಂದ ಅವರು ಬಿಟ್ಟೋದ್ರು. ಈಗ ಆ ಹುದ್ದೆ ಸುಮಾರು ಒಂದು ನಾಲ್ಕು ಐದು ವರ್ಷದಿಂದ ಖಾಲಿ ಇತ್ತು. ಇವಾಗ ಏನು ಮಾಡಿದ್ದಾರೆ, ಆ ಹುದ್ದೆನ ರೀಕಾಲ್ ಮಾಡಿ ಅಲ್ಲಿ ಬೇರೆ ಸ್ಥಳೀಕನೇ ತಗೋಬೇಕಂತ ಅದು ಆಡಿರೋದು. ಈಗ ಆ ಗ್ರಂಥಾಲಯ ಅಧಿಕಾರಿಗಳು ಹೊರಗಡೆಯವರಿಗೆ ಪ್ರಾ ಪ್ರಾವಿಷನ್ ಕೊಟ್ಟು ಅವ್ರ ನಕಲಿ ಆಧಾರ್ ಕಾರ್ಡು ಮತ್ತು ಇವೆಲ್ಲ ನಮ್ಮ ಏರಿಯಾಕ್ಕೆ ಅಡ್ರೆಸ್ಗೆ ಚೇಂಜ್ ಮಾಡಿಸಿ ಅವರು ಈಗ ಜಾಬ್ಗೆ ಟ್ರೈ ಮಾಡಿದ್ರು. ಅವರು ಮಮತಾ ಅನ್ನೋರು, ಅವರು ಮುತ್ತೆಗೆರೆ ಗ್ರಾಮದವರು. ಮಮತಾ ಅನ್ನೋರು ಅವರು ಗಾಂಧಿನಗರದಿಂದ ಮುತ್ತೆಗೆರೆಗೆ ಮದುವೆ ಆಗಿರೋದು. ಅವರು ಮುತ್ತೆಗೆರೆ ಗ್ರಾಮದವರು. ಸಿಟಿ ಲಿಮಿಟ್ಸ್ಗೆ ಹೆಂಗೆ ಬರ್ತಾರೆ ಅವರು? ತ ನಮ್ಮ ಏರಿಯಾದ ಯಾವುದೋ ಒಂದು ಅಡ್ರೆಸ್ ತೊಗೊಂಡು ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಆ ಹತ್ರ ಮೇಲೆ ನಾವು ಸ್ಥಳೀಕರು ಅಂದ್ಬಿಟ್ಟು ಜಾಬ್ ತಗೋಕೆ ಬಂದಿದ್ದಾರೆ. ಅಲ್ಲಿ ಮೂಲ ನಿವಾಸಿಗಳು ಹಾಕಿದ್ರು. ನಾವು ಐದರಿಂದ ಆರು ಜನ ಅರ್ಜಿ ಹಾಕಿದ್ವಿ. ನಮ್ಮನ್ನೇ ಕಡೆಗಣನೆ ಮಾಡಿಸಿ ಕಡೆಗಣನೆ ಮಾಡಿ ಬೇರೆಯವ್ರನ್ನ ತಗೊಳ್ಳೋಕ್ಕೆ ಇದು ಮಾಡ್ತಾಯಿದ್ದಾರೆ. ಆ ವಿರೋಧವನ್ನು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಈ ಹಿಂದೆ ಏನು ಪೋಸ್ಟಿಂಗ್ ನಾವು ನಮ್ಮ ಜೈ ಬಿ ಯು ಸಂಘದ ಕಚೇರಿಯನ್ನು ನಾವು ಗ್ರಂಥಾಲಯಕ್ಕೆ ಬಿಟ್ಕೊಟ್ಟಿದ್ದೀವಿ. ಅದಕ್ಕೆ ನಾವು ಇದು ಇಸ್ಕೊತಾ ಇಲ್ಲ, ರೆಂಟು ಇಸ್ಕೊತಾ ಇಲ್ಲ, ಫ್ರೀಯಾಗಿ ಬಿಟ್ಕೊಟ್ಟಿದ್ದೀವಿ. ಗ್ರಂಥಾಲಯ ನಡೀಲಿ, ಅಲ್ಲಿ ಸ್ಥಳೀಯವಾಗಿ ಎಲ್ಲ ಎಜುಕೇಷನ್ ಮಕ್ಕಳುಗಳಿಗೆ ಒಂದು ಜ್ಞಾನಾರ್ಜನೆ ದೃಷ್ಟಿಯಿಂದ ನಾವು ಬಿಟ್ಕೊಟ್ಟಿದ್ದೀವಿ. ಅದ ಕಾರಣ ಇವರು ಇಲ್ಲಿನ ಲೈಬ್ರರಿ ಆಫೀಸರ್ ಏನು ಮಾಡಿದ್ದಾರೆ, ಗ್ರಂಥಾಲಯ ಆಫೀಸರು ಅವ್ರಿಗೆ ಇಷ್ಟ ಬಂದಂಗೆ ಅವರು ಮಮತಾರ ಯಜಮಾನರು ಒಬ್ಬರು ಸ್ಥಳೀಯ ಶಾಸಕರ ಬೆಂಬಲಿಗರಾಗಿದ್ದು ಅವರ ಒತ್ತಡದ ಮೇರೆಗೆ ಇವರು ಆಯ್ಕೆ ಮಾಡೋಕ್ಕೆ ಇದು ಮಾಡಿದ್ದಾರೆ ಬೇರೆಯವ್ರನ್ನ. ನಮ್ಮ ಸ್ಥಳೀಯ ನಮ್ಮ ಏರಿಯಾದವರೇ ಅಲ್ಲ. ನಾವು ಈ ಹಿಂದೆ ಡಿ ಸಿ ಅವ್ರಿಗೆ ಮತ್ತು ತಹಸೀಲ್ದಾರ್ಗೆ, ಜಿಲ್ಲಾ ಪಂಚಾಯತ್ ಅವ್ರಿಗೆ, ಜಿಲ್ಲಾ ಪಂಚಾಯತ್ ಸಿ ಒಗೆ ಎಲ್ಲ ಮೆಮೊರಂಡ್ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ, ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಲ್ಲ. ಅದಕ್ಕೋಸ್ಕರ ನಾವು ಇನ್ನು ಇಂದು ಜಿಲ್ಲಾಧಿಕಾರಿಗೆ ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಸೂಕ್ತವಾಗಿ ಕ ಯಾ ಸೂಕ್ತ ದಾಖಲಾತಿಗಳನ್ನು ಪರಿಶೀಲಿಸಿ ಸ್ಥಳೀಕರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಗೋಷ್ಠಿಯಲ್ಲಿ ಶಂಕರ್, ರಾಜು, ಪ್ರಭಾಕರ್, ಉಮೇಶ್ ಉಪಸ್ಥಿತರಿದ್ದರು.